ಆಳಾಗಿ ದುಡಿ ಅರಸನಾಗಿ ಉಣ್ಣು ಅನ್ನೋ ಗಾದೆ ಮಾತನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟದ ಕೆಲಸ ಬಂದರೂ ಸಂತೋಷದಿಂದ ಇಷ್ಟಪಟ್ಟು ಮಾಡ್ತೀನಿ. ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟದ ಕೆಲಸ ಬಂದರೂ ಇಷ್ಟಪಟ್ಟು ಸಂತೋಷದಿಂದ ಮಾಡಿ, ಒಂದಲ್ಲ ಒಂದಿನ ಯಶಸ್ಸು ಸಿಗುತ್ತಂತ ಹೇಳ್ತಾ ಇವತ್ತು ಬೆಳಗ್ಗೆನೆ ಮತ್ತೆ ಟ್ರಾನ್ಸ್ಪೋರ್ಟಿಗೆ ಬರುವಷ್ಟಿಗೆ ಟೈಮ್ ಏಳು ಗಂಟೆ ಆಗಿತ್ತು. ಬಂದ ತಕ್ಷಣ ನೀನು ತಾಡ್ಪಲ್ ಮಾಡಿಸೋ ಕೆಲಸ ಮತ್ತೆ ಇವತ್ತು ನಮ್ಮದಾಗಿತ್ತು. ಹಾಗೆ ಸ್ವಲ್ಪ ಹೊಸ ಪಾರ್ಟಿದು ಫ್ಲೌಡ್ ಬಂದಿತ್ತು. ಇದರದ್ದು ಪ್ರಾಬ್ಲಮ್ ಏನಾಯ್ತು ಅಂದರೆ ಮುಂದೆ ಹೇಳ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ. ಹಾಗೆ ಇವತ್ತು ಟೀ ಸ್ಪಾನ್ಸರ್ ನಮ್ಮ ಅಮೀನ್ ಭೈ ಅವರು ಇವತ್ತು ಟೀ ಕುಡಿಸಿದ್ರು. ಹಾಗೆ ನನ್ನ ಗಾಡಿನ ನಾನೇ ಲೋಡ್ ಮಾಡ್ಕೊತಾ ಇದ್ದೆ ಫ್ಲೌಡ್ನ. ಇವತ್ತು ಬಸವಣ್ಣ ಅವ್ರ ಗಾಡಿಗೆ ಐದು ಚೀಲ ಆಲೂಗಡ್ಡೆ ಬಂದಿತ್ತು. ಈ ಚಿಪ್ಸ್ ಮಾಡುವಂಥ ಆಲೂಗಡ್ಡೆ ಇದು. ಅದನ್ನೆಲ್ಲ ಲೋಡ್ ಮಾಡಿಕೊಂಡು ಎಲ್ಲರೂ ಬಿಲ್ ಕಲೆಕ್ಟ್ ಮಾಡ್ಕೊಂಡ್ವಿ. ನನ್ನ ಗಾಡಿ ನೋಡ್ರಿ ಫುಲ್ ಲೋಡ್ ಆಗಿದೆ. ಬುಕ್ ಬಂಡಲ್ ಕೂಡ ಇತ್ತು. ಫಸ್ಟ್ ಟ್ರಿಪ್ಪಲ್ಲಿ ಒಂದು ಐದು ಬುಕ್ ಬಂಡಲ್ನ ಲೋಡ್ ಮಾಡಿದೆ. ಬಹಳ ದಿನಗಳ ನಂತರ ಇವತ್ತೊಂದು ಬಟ್ಟೆ ಗಂಟು ಬಂದಿತ್ತು, ಅದನ್ನ ಅನ್ಲೋಡ್ ಮಾಡಿ. ಹಾಗೆ ಐಸ್ ಬಾಕ್ಸ್ ಕೂಡ ಬಂದಿತ್ತು, ಅದನ್ನೂ ಕೂಡ ಅನ್ಲೋಡ್ ಮಾಡಿದೆ. ಇದು ಎರಡು ಟೈರ್ ಬಂದಿತ್ತು. ಇದ್ರ ಬಾಡಿಗೆನೇ ಸ್ವಲ್ಪ ಇವತ್ತು ವರ್ಕೌಟ್ ಆಗಿರೋದು ನನಗೆ. ಅದಾದಮೇಲೆ ಹುನ್ಗೊಂದಿಗೆ ಹೋಗಬೇಕಾಗಿತ್ತು, ಡೀಸೆಲ್ ಹಾಕ್ಸ್ಕೊಂಡೆ ಗಾಡಿ. ಫಸ್ಟ್ಗೆ ಲೋಡ್ ಮಾಡಿದ್ನಲ್ಲ ಫ್ಲೌಡು, ಅದು ಲೋಕಲ್ ಪಾರ್ಟಿದು ಅಂತ ತಿಳ್ಕೊಂಡಿದ್ದೆ. ಬಟ್ ಪ್ರಾಬ್ಲಮ್ ಏನಾಯ್ತಂದರೆ ಅದು exchang ಆಗಿ ಹುನಗುಂದ ಮಾಲು ನಮ್ಮ ಕಡೆ ಬಂದಿತ್ತು, ಮತ್ತು ನಮ್ಮ ಪಾರ್ಸಲೆಲ್ಲ ಫ್ಲೌಡು ಬೇರೆ ಕಡೆ ಹೋಗಿತ್ತು. ಅದಕ್ಕೋಸ್ಕರ ಇವೆಲ್ಲ ಫ್ಲೌಡ್ ಹಾಕ್ಕೊಂಡು ಮತ್ತು ಆ ಹುನಗುಂದಿಗೆ ಹೋಗಿ ಅಲ್ಲಿಂದ ನಮ್ಮ ಫ್ಲೌಡ್ನ ರಿಟರ್ನ್ ಹಾಕೊಂಬಂದು ಅನ್ಲೋಡ್ ಮಾಡಿದೆ.